Shivamogga ಜಿಲ್ಲೆಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ಲಾಂಗು ಮಚ್ಚನ್ನ ಹಿಡಿದು ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಲಾಂಗ್ ಹಿಡಿದು jds ಮುಖಂಡನ ಮನೆಗೆ ಇಬ್ಬರು ನುಗ್ಗಿದ್ದಾರೆ. jds ಮುಖಂಡ ಪ್ರಮೋದ್ ಎಂಬುವವರ ಆ ಧಮಕಿ ಹಾಕುವಂತಹ ಕೆಲಸ ಕೂಡ ಆಗಿದೆ. ಲಾಂಗ್ ಹಿಡಿದುಕೊಂಡು ಹೋಗಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಪುಡಿ ರೌಡಿಗಳು. ಮಾರಕಾಸ್ತ್ರವನ್ನ ಹಿಡಿದು ಮನೆಗೆ ನುಗ್ಗಿದಂತಹ ದೃಶ್ಯ ಏನಿದೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಹಿಂದೆಯೂ ಕೂಡ jds ಮುಖಂಡ ಪ್ರಮೋದ್ ಮೇಲೆ ದಾಳಿ ಕೂಡ ಆಗಿತ್ತು. ಘಟನೆಗೆ ಸಂಬಂಧಪಟ್ಟಂತೆ ಹೊಸಮನೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕೊಟೇಶ್ ಹಾಗೂ ನವೀನ್ ಎಂಬುವವರ ವಿರುದ್ಧ ಕೇಸ್ ದಾಖಲಾಗಿದೆ. ಈ ಹಿಂದೆ ಕೂಡ ಇದೇ ರೀತಿಯಾಗಿ ಘಟನೆಯಾಗಿತ್ತು. ಪದೇ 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 ಅವರನ್ನ ಟಾರ್ಗೆಟ್ ಕೂಡ ಮಾಡಲಾಗ್ತಾ ಇದೆ. ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಲಾಂಗು ಮಚ್ಚನ್ನ ಹಿಡಿದುಕೊಂಡು ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಹಾಕಿದಂತಹ ಗೇಟನ್ನ ಓಪನ್ ಮಾಡಿಕೊಂಡು ಯಾವ ರೀತಿಯಾಗಿ ಒಳಗಡೆ ಬರ್ತಾರೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಮನೆ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯಾವಳಿ. ಅವರ ಮನೆಯ ಮುಂಭಾಗ ಸಿ ಸಿ ಟಿವಿ ಇದೆ. ಆ ಸಿ ಸಿ ಟಿವಿಯ ಫುಟೇಜ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾಗಿ ಆತ ರಾಜಾರೋಷವಾಗಿ ಬರ್ತಾ ಇದ್ದಾನೆ ಲಾಂಗ್ ಅನ್ನ ಹಿಡಿದುಕೊಂಡು ಕೈಯಲ್ಲಿ ಅಂತ ಹೇಳಿ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ಯಾ ಶಿವಮೊಗ್ಗದಲ್ಲಿ? ಲಾಂಗ್ ಮಚ್ಚನ್ನ ಹಿಡಿದುಕೊಂಡು ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈತನೇ ಲಾಂಗ್ ಮಚ್ಚನ್ನ ಹಿಡಿದು ಓಡಾಟವನ್ನ ಮಾಡ್ತಾ ಇರುವಂಥದ್ದು. jds ಮುಖಂಡನ ಮನೆಗೆ ಇಬ್ಬರು ನುಗ್ಗಿದ್ದಾರೆ. ಇಬ್ರು ನುಗ್ಗಿ ಧಮಕಿ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ರೌಡಿಗಳು. ಈ ಇಬ್ರೇ ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದಾರಲ್ಲ, ಅವರಿಬ್ರೇ jds ಮುಖಂಡ ಪ್ರಮೋದ್ ಅನ್ನೋರ್ಗೆ ಧಮಕಿಯನ್ನ ಹಾಕಿರುವಂಥದ್ದು. ಲಾಂಗ್ ಅನ್ನ ಹಿಡಿದುಕೊಂಡು ಹೋಗಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಈ ಇಬ್ರು ರೌಡಿಗಳು. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನವೀನ್ ಪುರದಾಳ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನವೀನ್, ನೋಡಿ, ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಓಡಾಟವನ್ನ ಮಾಡ್ತಾ ಇದ್ದಾರೆ. jds ಮುಖಂಡ ಪ್ರಮೋದ್ ಅನ್ನೋರ್ ಮನೆಗೆ ನುಗ್ಗಿ ಅವ್ರಿಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವಾಗ ಆಗಿರುವಂತಹ ಘಟನೆ ಇದು? ಪ್ರಮೋದ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕಂಪ್ಲೇಂಟ್ ದಾಖಲಾಗಿದೆ ಕೂಡ ಹೌದು, ತನಿಖೆ ಆ ನಡೀತಾ ಇದೆಯಾ ಮತ್ತೆ ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸಗಳಾಗಿದ್ಯಾ ಅಂತ?
ಆ, ಹೌದು ರಮ್ಯಾ, ಪ್ರಮುಖವಾಗಿ ಶಿವಮೊಗ್ಗದ ಭದ್ರಾವತಿಯಲ್ಲಿ ಈ ರೀತಿಯಾಗಿ ಒಂದಷ್ಟು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಂತ ಘಟನೆಗಳು ಆಗ್ಲಿ ನಡೀತಾ ಇರುವಂತದ್ದು. ಮುಖ್ಯವಾಗಿ ಕಳೆದ ಕೆಲವು ದಿನಗಳಿಂದಷ್ಟೇ ಕೂಡ ಒಂದಷ್ಟು ಪುಡಿರೌಡಿಗಳ ಹಾವಳಿ ಕೂಡ ನಡೆದಿತ್ತು. ಇದೀಗ ಮತ್ತೊಂದು ಘಟನೆ ಭದ್ರಾವತಿಯಲ್ಲಿ ಆ ರೀತಿಯಂತ ಘಟನೆ ಕೂಡ ನಡೆದಿರುವಂತದ್ದು. ಮುಖ್ಯವಾಗಿ ಭದ್ರಾವತಿಯಲ್ಲಿ jds ಮುಖಂಡ ಪ್ರಮೋದ್ ಎಂಬುವರ ಮನೆಗೆ ಪುಡಿರೌಡಿಗಳು ಲಾಂಗು ಮಚ್ಚನ್ನ ಇಟ್ಕೊಂಡು ಬಂದು ಬೆದರಿಕೆ ಹಾಕೋ ಕೆಲಸವನ್ನ ಕೂಡ ಮಾಡಿರುವಂತದ್ದು. ನಿನ್ನೆ ರಾತ್ರಿ ಏನು ಹದಿನೇಳನೇ ತಾರೀಕು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಮನೆಗೆ ಬಂದು ಏನು ಇಬ್ಬರು ನವೀನ್ ಮತ್ತೆ ಕೋಟೇಶ್ ಎಂಬ ಇಬ್ಬರು ಯುವಕರು ಲಾಂಗನ್ನು ಹಿಡ್ಕೊಂಡು ಬಂದು ಬೆದರಿಕೆ ಹಾಕೋ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಆದ್ರೆ jds ಮುಖಂಡ ಪ್ರಮೋದ್ ಅವರೇನಿದ್ರೆ ಅವರು ಮೈಸೂರಿಗೆ ಹೋಗಿದ್ರು. ಅವರ ಮನೆಯಲ್ಲಿ ಅವರ ಪತ್ನಿ ಮತ್ತೆ ಮಕ್ಕಳು ಮಾತ್ರ ಇದ್ರು. ಈ ಸಂದರ್ಭದಲ್ಲಿ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಲಾಂಗನ್ನ ಹಿಡ್ಕೊಂಡು ಬಂದಿರುವಂತಹ ಇಬ್ಬರು ಯುವಕರು, ಅಂದ್ರೆ ಪುಡಿ ರೌಡಿಗಳು, ಅವರ ಮನೆ ಬಾಗಿಲನ್ನು ಬೆಲ್ಲನ ಕಾಲಿಂಗ್ ಬೆಲ್ಲನ ಒತ್ತಿರುವಂತದ್ದು. ಆ ಸಂದರ್ಭದಲ್ಲಿ ಅವರು ಕಿಟಕಿಯಿಂದ ನೋಡಿ ಕಿಟಕಿಯಿಂದ ನೋಡಿದ ಸಂದರ್ಭದಲ್ಲಿ ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕೋ ಜೊತೆಗೆ ಅವಾಚ್ಯವಾಗಿ ನಿಲ್ಲಿಸುವ ಕೆಲಸವನ್ನು ಕೂಡ ಆ ಪುಡಿ ರೌಡಿಗಳು ಕೂಡ ಮಾಡಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ಹೊಸಮನೆ ಠಾಣೆಯಲ್ಲಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಪೊಲೀಸರು ಈಗ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಕೂಡ ಒಂದು ತಂಡವನ್ನ ಕೂಡ ರಚನೆ ಮಾಡಿರುವಂತದ್ದು. ಮುಖ್ಯವಾಗಿ ಭದ್ರಾವತಿಯಲ್ಲಿ ಈ ರೀತಿಯಂತಹ ಘಟನೆಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿನ ಪೊಲೀಸರ ವಿರುದ್ಧ ಒಂದಷ್ಟು ಆಕ್ಷೇಪಗಳು, ಅಂದ್ರೆ ಈ ಒಂದು ಈ ರೀತಿಯ ಯಾರು ಪುಡಿರೌಡಿಗಳು ಬರ ಈ ರೀತಿ ಘಟನೆಗಳಲ್ಲಿ ಭಾಗಿಯಾಗ್ತಾರೆ ಅವರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕನ್ನೋ ಒತ್ತಾಯವನ್ನ ಕೂಡ ಸ್ಥಳೀಯರು ಮಾಡ್ತಾ ಇರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.